ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀ ಶ್ರೀಮದ್ದೇವಿ ಭಾಗವತದಲ್ಲಿ ರಾಜಕುಮಾರ ಸುದರ್ಶನನನ್ನು ಕೊಲ್ಲಲು ಯುಧಾಜಿತ್ತು ಭರದ್ವಾಜಾಶ್ರಮಕ್ಕೆ ಬರುವುದು, ಮುನಿಯಿಂದ ಮನೋರಮೆ ಹಾಗೂ ಸುದರ್ಶನನನ್ನು ಬಲವಂತವಾಗಿ ಕಸಿದುಕೊಂಡು ಹೋಗುವ ಮಾತು ಹೇಳುವುದು, ಮುನಿಯು ರಹಸ್ಯಮಯ ಉತ್ತರ ಕೊಡುವುದು, ಭರದ್ವಾಜರ ಮಾತು ಕೇಳಿ ಮಂತ್ರಿಯ ಸಮ್ಮತಿಯಿಂದ ಯುಧಾಜಿತ್ತು ಮರಳಿ ಹೋಗುವುದು, ಕಾಮಬೀಜ ಮಂತ್ರದ ಪ್ರಭಾವದಿಂದ ಸುದರ್ಶನನಿಗೆ ಜಗದಂಬೆಯ ಕೃಪೆ ಪ್ರಾಪ್ತವಾಗುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಯುದ್ಧವು ಮುಗಿದಾಗ ಮಹಾಬಲಿ ಯುಧಾಜಿತ್ತು ರಣರಂಗದಿಂದ ಅಯೋಧ್ಯೆಗೆ ಮರಳಿದನು. ಹೋಗುತ್ತಲೇ ಮನೋರಮ ಮತ್ತು ಸುದರ್ಶನನನ್ನು ಕೊಂದು ಹಾಕುವ ಇಚ್ಛೆಯಿಂದ ಹುಡುಕತೊಡಗಿದನು. ಎಲ್ಲಿ ಹೋದರೂ ಅವರು ಹೀಗೆ ಪದೇ ಪದೇ ಕೇಳುತ್ತಾ ಸೇವಕರಿಂದ ಹುಡುಕಿಸಿದನು. ಮತ್ತೆ ಒಳ್ಳೆಯ ಒಂದು ದಿನ ನೋಡಿ ತನ್ನ ದೌಹಿತ್ರ ಶತ್ರುಜಿತ್ನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸುವ ವ್ಯವಸ್ಥೆ ಮಾಡಿದನು. ಅಥರ್ವವೇದದ ಪಾವನ ಮಂತ್ರಗಳನ್ನು ಉಚ್ಚರಿಸುತ್ತಾ ಪುಣ್ಯ ಜಲದಿಂದ ಶತ್ರುಜಿತನ ರಾಜ್ಯಾಭಿಷೇಕವಾಯಿತು. ಕುರುನಂದನನೇ, ಆಗ ಶಂಖ, ಭೇರಿ, ಮೃದಂಗ ಮೊದಲಾದ ವಾದ್ಯಗಳ ಧ್ವನಿಗಳಿಂದ ನಗರದಲ್ಲಿ ದೊಡ್ಡ ಉತ್ಸವ ಆಚರಿಸಲಾಯಿತು. ಬ್ರಾಹ್ಮಣರು ವೇದವನ್ನು ಪಠಿಸುತ್ತಿದ್ದರು, ವಂದಿ ಮಾಗಧರು ಹೊಗಳುತ್ತಿದ್ದರು. ಎಲ್ಲೆಡೆ ಜಯ ಜಯಕಾರ ಧ್ವನಿಗಳು ಕೇಳಿಬರುತ್ತಿದ್ದವು. ಅಯೋಧ್ಯೆಯೇ ನಗುತ್ತಿರುವಂತೆ ಅನಿಸುತ್ತಿತ್ತು. ಆ ಹೊಸ ಅರಸನ ಪಟ್ಟಾಭಿಷೇಕವಾದಾಗ ಹೃಷ್ಟಪುಷ್ಟ ಮನುಷ್ಯರಿಂದ ತುಂಬಿದ ಹಾಗೂ ಸ್ತುತಿವಾದ್ಯ ಘೋಷದಿಂದ ಆ ಅಯೋಧ್ಯೆಯು ಹೊಸ ನಗರದಂತೆ ಕಣ್ಕೆ ಕಂಡುಬರುತ್ತಿತ್ತು. ಕೆಲವು ಸಜ್ಜನರು ಮನೆಯಲ್ಲೇ ಇದ್ದು ಶೋಕಿಸು ಮನೆಯಲ್ಲಿ ಇದ್ದೇ ಶೋಕಿಸುತ್ತಿದ್ದರು. ಅಯ್ಯೋ, ಈಗ ರಾಜಕುಮಾರ ಸುದರ್ಶನನು ಎಲ್ಲಿ ಅಲೆಯುತ್ತಿರುವನು? ಪರಮಸಾಧ್ವಿ ಮನೋರಮೆಯು ಪುತ್ರನೊಂದಿಗೆ ಎಲ್ಲಿಗೆ ಹೊರಟು ಹೋದಳು? ಆಕೆಯ ತಂದೆ ಮಹಾತ್ಮ ವೀರಸೇನನು ರಾಜ್ಯಲೋಭಿ ಯುಧಾಜಿತ್ತುವಿನ ಕೈಯಲ್ಲಿ ಯುದ್ಧದಲ್ಲಿ ಸತ್ತು ಹೋದನು. ಹೀಗೆ ಚಿಂತಿಸುತ್ತಾ ಸಮತ್ವ ಬುದ್ಧಿಯುಳ್ಳ ಸಜ್ಜನರು ಬಹಳ ಕಷ್ಟದಿಂದ ಸಮಯವನ್ನು ಕಳೆಯುತ್ತಿದ್ದರು. ಶತ್ರುಜಿತ್ತುವಿನ ಶಾಸನವನ್ನು ಒಪ್ಪಿಕೊಳ್ಳುವುದು ಅವರಿಗೆ ಅನಿವಾರ್ಯವಾಗಿತ್ತು. ಹೀಗೆ ಯುಧಾಜಿತ್ತು ತನ್ನ ದೌಹಿತ್ರನನ್ನು ವಿಧಿವತ್ತಾಗಿ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಮಂತ್ರಿಗಳಿಗೆ ರಾಜ್ಯಭಾರದ ಹೊಣೆಯನ್ನು ಒಪ್ಪಿಸಿ ಉಜ್ಜಯಿನಿಗೆ ಹೊರಟು ಹೋದನು. ಅಲ್ಲಿಗೆ ಹೋದಾಗ ಅವನಿಗೆ ಸುದರ್ಶನನು ಮುನಿಗಳ ಆಶ್ರಮದಲ್ಲಿ ಇರುವನೆಂಬ ವಾರ್ತೆ ತಿಳಿಯಿತು. ಮತ್ತೆ ಅವನನ್ನು ಕೊಲ್ಲಲು ಆ ದುಷ್ಟನು ಚಿತ್ರಕೂಟಕ್ಕೆ ಹೋದ ಹೊರಟನು. ಆಗ ಶೃಂಗವೇರಪುರದಲ್ಲಿ ದುರ್ದರ್ಶ ಎಂಬ ನಿಷಾದ ರಾಜನು ರಾಜ್ಯವಾಳುತ್ತಿದ್ದನು.
ಅವನು ಮಹಾಬಲಿಷ್ಠನು ಶೂರನೂ ಆಗಿದ್ದನು. ಯುಧಾಜಿತ್ತು ಅವನನ್ನು ಮಾರ್ಗದರ್ಶಕನನ್ನಾಗಿಸಿ ಶೀಘ್ರವಾಗಿ ಮುಂದುವರಿದನು. ಯುಧಾಜಿತ್ತು ಸೈನ್ಯದೊಂದಿಗೆ ಬರುತ್ತಿರುವನೆಂಬ ಸಮಾಚಾರ ಕೇಳಿ ಮನೋರಮೆಯು ಮನಸ್ಸಿಗೆ ಬಹಳ ಕ್ಲೇಶ ಉಂಟಾಯಿತು. ಸಣ್ಣ ಮಗುವನ್ನು ಕಾಪಾಡುತ್ತಿರುವ ಆ ಸ್ನೇಹಮಯಿ ತಾಯಿಯು ಭಯ ಭಯದಿಂದ ಗಾಬರಿಗೊಂಡಳು. ಅತ್ಯಂತ ಚಿಂತಿತಳಾಗಿ ಕಣ್ಣೀರನ್ನು ಸುರಿಸುತ್ತಾ ಮುನಿವರ್ಯ ಭರದ್ವಾಜರಲ್ಲಿ ಇಂತೆಂದಳು: ಮುನಿಗಳೇ, ಈಗ ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಯುಧಾಜಿತ್ತು ಇಲ್ಲಿಗೂ ಬಂದಿರುವನು. ಇವನು ನನ್ನ ತಂದೆಯನ್ನು ಕೊಂದು ನನ್ನ ತನ್ನ ದೌಹಿತ್ರನನ್ನು ರಾಜನನ್ನಾಗಿಸಿದನು. ಈಗ ಈ ಹಸುಳೆ ನನ್ನ ಪುತ್ರನನ್ನು ವಧಿಸಲಿಕ್ಕಾಗಿ ಸೇನಾ ಸಹಿತನಾಗಿ ಇಲ್ಲಿಗೆ ಬರುತ್ತಿರುವನು. ಸ್ವಾಮಿ, ನಾನು ಒಂದು ಪ್ರಾಚೀನ ಇತಿಹಾಸವನ್ನು ಕೇಳಿರುವೆನು. ಪಾಂಡವರು ವನದಲ್ಲಿದ್ದಾಗ ಮುನಿಗಳ ಪಾವನ ಆಶ್ರಮಗಳೇ ಅವರ ಸ್ಥಾನವಾಗಿತ್ತು. ಜೊತೆಯಲ್ಲೇ ದ್ರೌಪದಿಯೂ ಇದ್ದಳು. ಒಂದು ದಿನ ಐದು ಜನ ಪಾಂಡವರು ಬೇಟೆಗಾಗಿ ಹೊರಟು ಹೋಗಿದ್ದರು. ಕೇವಲ ದ್ರೌಪದಿಯೇ ಮುನಿಗಳ ಆ ಪವಿತ್ರ ಆಶ್ರಮದಲ್ಲಿ ಇದ್ದಳು. ಅಲ್ಲಿ ಧೌಮ್ಯ, ಅತ್ರಿ, ಗಾಲವ, ಪೈಲ, ಜಾಬಾಲಿ, ಗೌತಮ, ಭೃಗು, ಚ್ಯವನ, ಅತಿವಂಶಜ ಕಣ್ವ, ತ್ರಿವಂಶಜ ಕಣ್ವ, ಜತು, ಕ್ರತು, ವೀತಿಹೋತ್ರ, ಸುಮಂತು, ಯಜ್ಞದತ್ತ, ವತ್ಸಲ, ರಾಶಾಸನ, ಕಹೋಡ, ಯವಕ್ರೀತ, ಯಜ್ಞಕೃತ ಹಾಗೂ ಬೇರೆಯೂ ಅನೇಕ ಪುಣ್ಯಾತ್ಮರಾದ ಮುನಿಗಳು ಆ ಪಾವನ ಆಶ್ರಮದಲ್ಲಿ ವಿರಾಜಿಸುತ್ತಿದ್ದರು. ಅವರೆಲ್ಲರೂ ವೇದಧ್ವನಿಯನ್ನು ಪ್ರಾರಂಭಿಸಿದ್ದರು. ಮುನಿಗಳೇ, ಆ ಆಶ್ರಮವು ಮುನಿಗಳಿಂದ ತುಂಬಿ ತುಳುಕುತ್ತಿತ್ತು. ತನ್ನ ದಾಸಿಯರೊಂದಿಗೆ ಸುಂದರಿ ದ್ರೌಪದಿಯು ನಿರ್ಭಯಳಾಗಿ ಸಮಯ ಕಳೆಯುತ್ತಿದ್ದಳು. ಅದೇ ಸಮಯದಲ್ಲಿ ಸಿಂಧು ದೇಶದ ಅರಸ ರಾಜ ಜಯದ್ರಥನು ತನ್ನ ಸೈನ್ಯದೊಂದಿಗೆ ಅದೇ ಮಾರ್ಗವಾಗಿ ಹೋಗುತ್ತಿದ್ದನು. ವೇದಧ್ವನಿಯನ್ನು ಕೇಳಿ ಅವನು ಮುನಿಗಳ ಆಶ್ರಮದ ಬಳಿಗೆ ಬಂದನು. ಪುಣ್ಯಾತ್ಮ ಮುನಿಗಳ ವೇದಧ್ವನಿಯನ್ನು ಕೇಳುತ್ತಲೇ ಜಯದ್ರಥನು ರಥದಿಂದ ಇಳಿದು ಅವರ ದರ್ಶನಕ್ಕಾಗಿ ಅಲ್ಲಿಗೆ ಹೋದನು. ರಾಜ ಜಯದ್ರಥನು ಆಶ್ರಮಕ್ಕೆ ಬಂದಾಗ ಅವನೊಂದಿಗೆ ಇಬ್ಬರು ಸೇವಕರಿದ್ದರು. ಮುನಿಗಳು ವೇದಪಾರಾಯಣೆಯಲ್ಲಿ ತನ್ಮಯರಾಗಿರುವುದನ್ನು ನೋಡಿ ಅವನು ಅಲ್ಲೇ ಕುಳಿತನು. ಭೂ, ಮುನಿಮಂಡಳಿಯಿಂದ ತುಂಬಿರುವ ಆ ಆಶ್ರಮದಲ್ಲಿ ಜಯದ್ರಥನು ಕೈ ಮುಗಿದುಕೊಂಡು ಸ್ವಲ್ಪ ಹೊತ್ತು ಕುಳಿತೇ ಇದ್ದನು. ಅಷ್ಟರಲ್ಲಿ ಕುಳಿತಿರುವ ನರೇಶನನ್ನು ನೋಡಲು ಅನೇಕ ಮುನಿಪತ್ನಿಯರು ಅಲ್ಲಿಗೆ ಬಂದರು. ಇವನು ಯಾರು ಎಂಬ ಉದ್ಗಾರ ಅವರ ಬಾಯಿಯಿಂದ ಹೊರಟಿತು. ಆ ಸ್ತ್ರೀಯರಲ್ಲಿ ದ್ರೌಪದಿಯೂ ಇದ್ದಳು. ಆಕೆಯು ಸೌಂದರ್ಯದಿಂದಾಗಿ ಇನ್ನೊಬ್ಬಳು ಲಕ್ಷ್ಮಿಯಂತೆ ಕಂಡುಬರುತ್ತಿದ್ದಳು. ಆಕೆಯ ಮೇಲೆ ಜಯದ್ರಥನ ದೃಷ್ಟಿ ಬಿತ್ತು. ಯಾವುದೋ ದೇವಕನ್ಯೆಯಂತೆ ಶೋಭಿಸುತ್ತಿರುವ ಆ ಸುಂದರಿ ದ್ರೌಪದಿಯನ್ನು ನೋಡಿ ಜಯದ್ರಥನು ಧೌಮ್ಯ ಮುನಿಗಳಲ್ಲಿ ಕೇಳಿದನು, ಈ ಸುಂದರ ಮುಖವುಳ್ಳ ಶ್ಯಾಮವರ್ಣದಿಂದ ಶೋಭಿಸುವ ಈ ಸ್ತ್ರೀಯು ಯಾರು? ಈ ಸುಕುಮಾರಿ ಯಾರ ಪತ್ನಿಯಾಗಿದ್ದಾಳೆ? ಈಕೆಯ ತಂದೆ ಯಾರು? ಇವಳ ಹೆಸರೇನು? ದ್ವಿಜವರಿಯರೇ, ಇವಳು ರಾಜಪತ್ನಿಯಂತೆ ಕಂಡುಬರುವಳು. ಮುನಿಪತ್ನಿಯು ಇಂತಹವಳು ಇರಲಾರಳು. ಧೌಮ್ಯರು ಹೇಳಿದರು, ಸಿಂಧು ದೇಶಾಧಿಪತಿ ಮಹಾರಾಜನೇ, ಇವಳು ಪಾಂಡವರ ಪತ್ನಿ ದ್ರೌಪದಿ ದೇವಿಯಾಗಿರುವಳು. ಈ ಪಾಂಚಾಲ ರಾಜಕುಮಾರಿಯಲ್ಲಿ ಎಲ್ಲ ಶುಭ ಲಕ್ಷಣಗಳು ಇವೆ. ಈಗ ಇವಳು ಇದೇ ಉತ್ತಮ ಆಶ್ರಮದಲ್ಲಿ ವಾಸಿಸುತ್ತಿರುವಳು. ಜಯದ್ರಥನು ಕೇಳಿದನು, ವಿಖ್ಯಾತ ಪರಾಕ್ರಮಿ ಆ ಶೂರ ಪಂಚ ಪಾಂಡವರು ಎಲ್ಲಿಗೆ ಹೋಗಿರುವರು? ಈಗ ಆ ಮಹಾಬಲಿ ಯೋಧರು ನಿಶ್ಚಿಂತರಾಗಿ ಇದೇ ವನದಲ್ಲಿ ನೆಲೆಸಿರುವರೇನು? ಧೌಮ್ಯರು ಹೇಳಿದರು, ಆ ಪಂಚ ಪಾಂಡವರು ವನಕ್ಕೆ ಹೋಗಿರುವರು, ಬೇಗನೆ ಇಲ್ಲಿಗೆ ಬರುವರು. ಧೌಮ್ಯಮುನಿಯ ಮಾತನ್ನು ಕೇಳಿ ರಾಜ ಜಯದ್ರಥನು ಎದ್ದು ದ್ರೌಪದಿಯ ಬಳಿಗೆ ಹೋಗಿ ಆಕೆಗೆ ವಂದಿಸಿ ಹೀಗೆ ನುಡಿದನು: ಸುಂದರಿಯೇ, ನಿನಗೆ ಮಂಗಳವಾಗಲಿ. ಈಗ ನಿನ್ನ ಪತಿಗಳು ಎಲ್ಲಿಗೆ ಹೋಗಿರುವರು? ನಿಶ್ಚಯವಾಗಿಯೂ ಇಂದು ನಿನ್ನ ಹನ್ನೊಂದು ವರ್ಷಗಳು ವನದಲ್ಲಿ ಕಳೆದು ಹೋದವು. ಆಗ ದ್ರೌಪದಿಯು ಉತ್ತರಿಸಿದಳು, ರಾಜಕುಮಾರನೇ, ನಿನಗೆ ಕಲ್ಯಾಣವಾಗಲಿ. ಆಶ್ರಮದ ಬಳಿಯೇ ಇರು, ಈಗ ಪಾಂಡವರು ಬರುವರು. ದ್ರೌಪದಿಯು ಹೀಗೆ ಹೇಳಿದಾಗ ಅತ್ಯಂತ ಲೋಭದಿಂದ ಆಕ್ರಾಂತನಾಗಿ ಆ ಪಾಪಿ ನರೇಶನು ಮುನಿಗಳನ್ನು ಧಿಕ್ಕರಿಸಿ ದ್ರೌಪದಿಯನ್ನು ಅಪಹರಿಸಲು ಬಯಸಿದನು. ಆದ್ದರಿಂದ ಬುದ್ಧಿವಂತರು ಸರ್ವಥಾ ಯಾರ ವಿಶ್ವಾಸದ ಮೇಲೆಯೂ ನಿರ್ಭರನಾಗಬಾರದು. ಯಾರ ಮೇಲಾದರೂ ವಿಶ್ವಾಸವನ್ನು ಇಡುವವನು ದುಃಖವನ್ನು ಪಡೆಯುವನು. ಈ ವಿಷಯದಲ್ಲಿ ಬಲಿರಾಜನೇ ಪ್ರಮಾಣನಾಗಿರುವನು. ವಿರೋಚನಂದನ ಬಲಿಚಕ್ರವರ್ತಿಯು ದೊಡ್ಡ ಧರ್ಮಾತ್ಮನು, ಸತ್ಯ ಪ್ರತಿಜ್ಞನು, ಯಜ್ಞಶೀಲನು, ದಾನಿಯು, ಶರಣು ಕೊಡುವುದರಲ್ಲಿ ಕುಶಲನು, ಉತ್ತಮ ವಿಚಾರದ ರಾಜನೂ ಆಗಿದ್ದನು. ಅವನು ಪ್ರಹ್ಲಾದನ ಮೊಮ್ಮಗನಾಗಿದ್ದು ಅಧರ್ಮದಲ್ಲಿ ಎಂದೂ ಅವನಿಗೆ ರುಚಿ ಇರಲಿಲ್ಲ. ಅವನು ದಕ್ಷಿಣೆಯಿಂದ ಕೂಡಿದ ತೊಂಬತ್ತೊಂಬತ್ತು ಯಜ್ಞಗಳನ್ನು ಮಾಡಿದನು. ಆಗ ಯೋಗಿಗಳು ಉಪಾಸನೆ ಮಾಡುವ ಭಗವಾನ್ ವಿಷ್ಣುವು ದೇವತೆಗಳ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ನಿರ್ವಿಕಾರನಾಗಿದ್ದರು. ಸಾತ್ವಿಕ ರೂಪವನ್ನು ಧರಿಸಿ ಹೊರಗೆ ಬಂದನು. ಕಶ್ಯಪನ ಮನೆಯಲ್ಲಿ ಅವನ ಅವತಾರವಾಗಿತ್ತು. ಅವನು ಕಪಟದಿಂದ ಬಲಿಯ ರಾಜ್ಯವನ್ನು ಮತ್ತು ಸಮುದ್ರ ಪರ್ಯಂತ ಇಡೀ ಪೃಥಿವಿಯನ್ನು ಕಸಿದುಕೊಂಡನು. ವಿರೋಚನ ಬಲಿರಾಜನು ಸತ್ಯವಾದಿಯಾಗಿದ್ದನು. ಭಗವಾನ್ ವಿಷ್ಣು ಇಂದ್ರನ ಕಾರ್ಯವನ್ನು ಸಾಧಿಸಲಿಕ್ಕಾಗಿ ಅವನೊಂದಿಗೆ ಕಪಟವನ್ನು ಮಾಡಿದನು. ಈ ಪ್ರಸಂಗವನ್ನು ನಾನು ಕೇಳಿರುವೆನು. ಸತ್ವಮೂರ್ತಿ ಭಗವಾನ್ ವಿಷ್ಣುವೇ ಯಜ್ಞ ವಿಧ್ವಂಸ ಮಾಡುವ ವಿಚಾರದಿಂದ ವಾಮನ ರೂಪವನ್ನು ಧರಿಸಿ ಇಂತಹ ಕಾರ್ಯವನ್ನು ಮಾಡಿರುವಾಗ ಇತರ ಮನುಷ್ಯರು ಏನು ಮಾಡಲಿಕ್ಕಿಲ್ಲ. ಆದ್ದರಿಂದ ಮುನಿವರಿಯರೇ, ಎಂದು ಯಾರ ವಿಶ್ವಾಸವನ್ನು ಮಾಡಬಾರದು. ಏಕೆಂದರೆ ಮನಸ್ಸಿನಲ್ಲಿ ಲೋಭ ಉಂಟಾದಾಗ ಅವನಿಗೆ ಪಾಪ ಮಾಡಲು ಯಾವುದೇ ಭಯವಿರುವುದಿಲ್ಲ.
ಲೋಭದಿಂದ ಬುದ್ಧಿಗೆಟ್ಟ ಪ್ರಾಣಿಯು ಅನೇಕ ಪಾಪಗಳನ್ನು ಮಾಡುವನು. ಇದು ನಿಶ್ಚಯವಾಗಿದೆ. ಮುನಿಯೇ, ಎಂದು ಯಾವುದೇ ಕಾರ್ಯ ಮಾಡುವುದರಲ್ಲಿ ಅವನಿಗೆ ಪರಲೋಕದ ಭಯ ಕಿಂಚಿತ್ತಾದರೂ ಇರುವುದಿಲ್ಲ. ಲೋಭದಿಂದ ನಷ್ಟವಾದ ಚಿತ್ತವುಳ್ಳ ಮನುಷ್ಯನು ಇತರರ ಧನವನ್ನು ಎತ್ತಿ ಹಾಕಲು ಮನಸ್ಸು, ವಾಣಿ, ಕರ್ಮಗಳಿಂದ ಚೆನ್ನಾಗಿ ತನ್ನ ಕಾರ್ಯದಲ್ಲಿ ತೊಡಗುವನು. ಅನೇಕ ಮಾನವರು ದೇವತೆಗಳನ್ನು ನಿರಂತರವಾಗಿ ಆರಾಧಿಸಿ ಧನವನ್ನು ಬಯಸುವರು. ದೇವತೆಯು ಸ್ವತಃ ಕೈಯಿಂದ ಎತ್ತಿ ಧನವನ್ನು ಯಾರಿಗೂ ಕೊಡಲಾರರು. ಆದರೆ ಅವರ ಮೂಲಕ ಮನುಷ್ಯನು ಬಯಸಿದ ಧನವು ಬೇರೆಯವರ ಬಳಿಯಿಂದ ಅವನ ಬಳಿಗೆ ಬರುತ್ತದೆ. ಯಾವುದೇ ನೆಪದಿಂದ ದೇವತೆಗಳು ಧನವನ್ನು ಕೊಡಲು ಕುಶಲರಾಗಿದ್ದಾರೆ. ವೈಶ್ಯರು ಧಾನ್ಯ ಮತ್ತು ವಸ್ತ್ರಾದಿ ಅನೇಕ ವಸ್ತ್ರಗಳನ್ನು ವ್ಯಾಪಾರ ಮಾಡಲು ಧನವನ್ನು ಸಂಗ್ರಹಿಸಿ ನನ್ನ ಸಂಪತ್ತು ಇನ್ನೂ ಹೆಚ್ಚಲಿ ಎಂಬ ಅಭಿಲಾಷೆಯಿಂದ ದೇವತೆಗಳನ್ನು ಪೂಜಿಸುವರು. ಪರಂತಪರೆ, ಈ ವ್ಯಾಪಾರದಿಂದ ಬೇರೆಯವರ ಧನವನ್ನು ನುಂಗಿ ಹಾಕಲು ಅವರಿಗೆ ಇಚ್ಛೆ ಉಂಟಾಗುವುದಿಲ್ಲವೇ? ವ್ಯಾಪಾರಿ ವಸ್ತು ಖರೀದಿಸಿದ ಬಳಿಕಲೇ ಬಳಿಕ ಕೂಡಲೇ ತುಟ್ಟಿಯಾಗಿ ತಿಳಿಯುವನು. ಹೀಗೆಯೇ ಎಲ್ಲ ಪ್ರಾಣಿ ಇತರರ ಸಂಪತ್ತನ್ನು ಎತ್ತಿಹಾಕಲು ನಿರಂತರ ಪ್ರಯತ್ನದಲ್ಲಿ ತೊಡಗಿರುತ್ತಾರೆ. ಬ್ರಹ್ಮನ್, ಹಾಗಿರುವಾಗ ಏನು ವಿಶ್ವಾಸ? ಲೋಭ ಮತ್ತು ಮೋಹಕ್ಕೆ ವಶೀಭೂತರಾದ ಪ್ರಾಣಿಗಳಿಗೆ ತೀರ್ಥ, ದಾನ, ಅಧ್ಯಯನ ಇವೆಲ್ಲವೂ ವ್ಯರ್ಥವೇ. ಅವರು ಮಾಡಿದ ಸತ್ಕರ್ಮವು ಮಾಡದಂತೆಯೇ ಇದೆ. ಆದ್ದರಿಂದ ಮಹಾನುಭಾವರೇ, ದಯಮಾಡಿ ಈ ಪಾಪಿ ನರೇಶ್ವರ ಯುಧಾಜಿತ್ತುವನ್ನು ಮರಳಿ ಮನೆಗೆ ಕಳಿಸಿಬಿಡಿರಿ. ವಿಪ್ರವರ್ಯರೇ, ಜಾನಕಿಯು ವಾಲ್ಮೀಕಿಗಳ ಆಶ್ರಮದಲ್ಲಿ ಇದ್ದಂತೆಯೇ ನಾನು ನನ್ನ ಮಗುವಿನೊಂದಿಗೆ ಇಲ್ಲಿ ನಿರ್ಭಯಳಾಗಿ ಇರುವೆನು. ಹೀಗೆ ಮನೋರಮೆಯು ಹೇಳಿದಾಗ ತೇಜಸ್ವಿ ಮುನಿವರ್ಯ ಭರದ್ವಾಜ ರಾಜ ಯುಧಾಜಿತ್ತುವಿನ ಬಳಿಗೆ ಹೋಗಿ ಹೇಳಿದರು, ರಾಜನೇ, ನೀನು ಸ್ವೇಚ್ಛೆಯಿಂದ ನಗರಕ್ಕೆ ಮರಳಿ ಹೋಗು. ಆಗ ಯುಧಾಜಿತ್ತು ಹೇಳಿದನು, ಉತ್ತಮ ಸ್ವಭಾವದ ಮುನಿಗಳೇ, ನೀವು ಹಠ ಮಾಡದೆ ಮನೋರಮೆಯನ್ನು ತಮ್ಮ ಆಶ್ರಮದಿಂದ ಹೊರಹಾಕಿರಿ. ನಾನು ಮನೋರಮೆಯನ್ನು ಬಿಟ್ಟು ಹೋಗಲಾರೆನು. ನೀವು ಹೀಗೆ ಮಾಡದಿದ್ದರೆ ನಾನು ಬಲವಂತವಾಗಿ ಎಳೆದುಕೊಂಡು ಹೋಗುವೆನು. ಆಗ ಋಷಿಗಳು ಹೇಳಿದರು, ಪ್ರಾಚೀನ ಕಾಲದಲ್ಲಿ ವಿಶ್ವಾಮಿತ್ರನು ಮುನಿವರ ವಸಿಷ್ಠರ ಧೇನುವನ್ನು ಬಲವಂತವಾಗಿ ಕೊಂಡು ಹೋಗಲು ಸಿದ್ಧನಾದಂತೆ ನಿನ್ನಲ್ಲಿ ಶಕ್ತಿಯಿದ್ದರೆ ಬಲವಂತವಾಗಿ ನನ್ನ ಆಶ್ರಮದಿಂದ ಮನೋರಮೆಯನ್ನು ಕೊಂಡು ಹೋಗು. ವ್ಯಾಸರು ಹೇಳಿದರು, ಮುನಿವರಿಯ ಭರದ್ವಾಜರ ಈ ಮಾತನ್ನು ಕೇಳಿ ರಾಜ ಯುಧಾಜಿತ್ತು ತನ್ನ ವೃದ್ಧ ಮಂತ್ರಿಗಳನ್ನು ಕರೆಸಿ ಗೌಪ್ಯವಾಗಿ ಅವರಲ್ಲಿ ಕೇಳಿದನು, ಸುವ್ರತನೇ, ನಿನ್ನ ಬುದ್ಧಿಯು ಬಹಳ ವಿಲಕ್ಷಣವಾಗಿದೆ. ಈಗ ಇಂತಹ ಸಂದರ್ಭದಲ್ಲಿ ನಾನು ಏನು ಮಾಡಬೇಕು ತಿಳಿಸು. ಮಧುರವಾಗಿ ಮಾತನಾಡುವ ಪುತ್ರವತಿ ಆ ಸುಂದರಿ ಮನೋರಮೆಯನ್ನು ಬಲವಾಗಿ ಎಳೆದುಕೊಂಡು ಹೋಗಲೇ? ಏಕೆಂದರೆ ಎಲ್ಲ ಪ್ರಕಾರದಿಂದ ಕಲ್ಯಾಣ ಇಚ್ಛೆಯುಳ್ಳ ಪುರುಷನು ಒಂದು ಸಣ್ಣ ಶತ್ರುವನ್ನು ಕೂಡ ಉಪೇಕ್ಷಿಸಬಾರದು. ಸಮಯ ಬಂದಾಗ ಆ ಸಣ್ಣ ಶತ್ರುವೇ ರಾಜಯಕ್ಷ್ಮ ರೋಗದಂತೆ ಬೆಳೆದು ಮೃತ್ಯುವಿಗೆ ಕಾರಣವಾಗಬಲ್ಲನು. ನನ್ನನ್ನು ತಡೆಯಬಲ್ಲ ಸೈನ್ಯವಾಗಲಿ ಯೋಧನಾಗಲಿ ಇಲ್ಲ, ಇಲ್ಲಿ ಯಾರೂ ಇಲ್ಲ. ಆದ್ದರಿಂದ ನಾನು ಇಲ್ಲಿ ನನ್ನ ದೌಹಿತ್ರನ ಶತ್ರುವಾದ ಸುದರ್ಶನನನ್ನು ಸುಲಭವಾಗಿ ಕೊಂದು ಹಾಕುವೆನು. ನಾನು ಬಲವಂತವಾಗಿ ಈ ಪ್ರಯತ್ನದಲ್ಲಿ ಸಫಲನಾದರೆ ನನ್ನ ದೌಹಿತ್ರನ ರಾಜ್ಯ ನಿಷ್ಕಂಟಕವಾಗುವುದು. ಸುದರ್ಶನನು ಸತ್ತು ಹೋದರೆ ನಿಶ್ಚಯವಾಗಿ ಅವನು, ಅಂದರೆ ಶತ್ರುಜಿತವು, ನಿರ್ಭಯನಾಗುವನು. ಆಗ ಪ್ರಧಾನಮಂತ್ರಿ ಹೇಳಿದನು, ರಾಜನೇ, ಈಗಲೇ ಯಾವುದೇ ಕೆಲಸ ಮಾಡಬಾರದು. ಭಾರದ್ವಾಜ ಮುನಿಗಳ ಮಾತುಗಳನ್ನು ಕೇಳಿದೆಯಲ್ಲ, ಅವರು ವಿಶ್ವಾಮಿತ್ರನ ಉದಾಹರಣೆಯನ್ನು ಮುಂದಿರಿಸಿರುವರು. ಇದು ಬಹಳ ಹಳೆಯ ಕತೆ. ಗಾಧಿನಂದನ ಶ್ರೀಮಾನ್ ವಿಶ್ವಾಮಿತ್ರನು ಓರ್ವ ಪ್ರಸಿದ್ಧ ರಾಜನಾಗಿ ಹೋದನು. ಒಮ್ಮೆ ಆ ಮಹಾರಾಜನು ತಿರುಗುತ್ತಾ ವಸಿಷ್ಠ ಮುನಿಯ ಆಶ್ರಮಕ್ಕೆ ಬಂದನು. ಆ ಪ್ರತಾಪಿ ಅರಸನು ಮುನಿಗೆ ವಂದಿಸಿದನು. ಮುನಿಯು ನೀಡಿದ ಆಸನದಲ್ಲಿ ವಿಶ್ವಾಮಿತ್ರನು ಕುಳಿತುಕೊಂಡನು. ಬಳಿಕ ಮಹಾತ್ಮ ವಸಿಷ್ಠರು ವಿಶ್ವಾಮಿತ್ರನನ್ನು ಭೋಜನಕ್ಕಾಗಿ ಕರೆ ನೀಡಿದರು. ಗಾಧಿನಂದನ ವಿಶ್ವಾಮಿತ್ರನು ಒಬ್ಬನಾಗಿರದೆ ಅವನೊಂದಿಗೆ ಸೇನೆಯೂ ಇತ್ತು. ನಂದಿನಿಯ ಕೃಪೆಯಿಂದ ಊಟದ ಎಲ್ಲ ವಸ್ತುಗಳು ಸಿದ್ಧವಾದವು. ರಾಜ ಮತ್ತು ಸೈನಿಕರು ಇಚ್ಛಾನುಸಾರವಾಗಿ ಭೋಜನ ಮಾಡಿದರು. ಈಗ ವಿಶ್ವಾಮಿತ್ರ ರಾಜನು ನಂದಿನಿಯ ಪ್ರಭಾವವನ್ನು ಅರಿತುಕೊಂಡನು. ಆದ್ದರಿಂದ ಅವನು ನಂದಿನಿಯನ್ನು ತನಗೆ ಕೊಡಬೇಕೆಂದು ಕೇಳತೊಡಗಿದನು. ವಿಶ್ವಾಮಿತ್ರರು ಹೇಳಿದರು, ಮುನಿಯೇ, ನೀವು ದೊಡ್ಡ ತಪಸ್ವಿಯಾಗಿರುವಿರಿ. ಈ ನಂದಿನಿ ಗೋವನ್ನು ನನಗೆ ಕೊಡುವ ಕೃಪೆ ಮಾಡಬೇಕೆಂದು ಪ್ರಾರ್ಥಿಸುತ್ತಿದ್ದೇನೆ. ನಾನು ಇದರ ಬದಲಾಗಿ ಹೆಚ್ಚು ಹಾಲು ಕೊಡುವ ಒಂದು ಸಾವಿರ ಗೋವುಗಳನ್ನು ಕೊಡುವೆನು. ವಸಿಷ್ಠರು ಹೇಳಿದರು, ರಾಜನೇ, ಈ ಗೋವು ಹೋಮಕ್ಕಾಗಿ ಹವಿಸ್ಸನ್ನು ನೀಡುತ್ತದೆ. ಆದ್ದರಿಂದ ನಾನು ಯಾವ ರೀತಿಯಿಂದಲೂ ಇದನ್ನು ಕೊಡಲಾರೆನು. ನಿನ್ನ ಸಾವಿರ ಗೋವುಗಳು ನಿನ್ನಲ್ಲೇ ಇರಲಿ. ವಿಶ್ವಾಮಿತ್ರನು ಹೇಳಿದನು, ಸಾಧುಗಳೇ, ನಿಮ್ಮ ಇಚ್ಛೆಗನುಸಾರವಾಗಿ ಹತ್ತು ಸಾವಿರ ಅಥವಾ ಒಂದು ಲಕ್ಷ ಗೋವುಗಳನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ. ಆದರೆ ನೀವು ನಂದಿನಿಯನ್ನು ನನಗೆ ಅವಶ್ಯವಾಗಿ ಕೊಡಬೇಕು. ಇಲ್ಲವಾದರೆ ನಾನು ಬಲವಂತವಾಗಿ ಸೆಳೆದುಕೊಂಡು ಹೋಗುವೆನು. ವಸಿಷ್ಠರು ಹೇಳಿದರು, ರಾಜನೇ, ನಿನ್ನ ಇಚ್ಛೆಯಿದ್ದಂತೆ ಅದನ್ನು ಬಲಪೂರ್ವಕ ಪೂರ್ಣ ಮಾಡಿಕೊ. ಆದರೆ ನನ್ನ ಇಚ್ಛೆಯಂತೆ ನಂದಿನಿ ಗೋವನ್ನು ನನ್ನ ಆಶ್ರಮದಿಂದ ಕಳಿಸಿಕೊಡಲಾರೆನು.
ಮುನಿವರ್ಯ ವಸಿಷ್ಠರ ಮಾತನ್ನು ಕೇಳಿ ವಿಶ್ವಾಮಿತ್ರ ರಾಜನು ತನ್ನ ಬಲಿಷ್ಠ ಸೈನಿಕರಿಗೆ, ನೀವು ನಂದಿನಿ ಗೋವನ್ನು ಹಿಡಿದುಕೊಂಡು ನಡೆಯಿರಿ ಎಂದು ಅಪ್ಪಣೆ ಮಾಡಿದನು. ಅವರೆಲ್ಲರೂ ಬಲಗರ್ವಿತರಾಗಿದ್ದರು. ಅವರು ಬಲವಂತವಾಗಿ ನಂದಿನಿ ಗೋವನ್ನು ಬಂಧಿಸಿದರು. ನಂದಿನಿಯು ನಡುಗತೊಡಗಿತು. ಆಕೆಯ ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಆಕೆಯು ವಸಿಷ್ಠರಲ್ಲಿ ಹೇಳಿದಳು, ಮುನಿಯೇ, ನೀವು ನನ್ನನ್ನು ಏಕೆ ತ್ಯಜಿಸುತ್ತಿರುವಿರಿ? ನೋಡು, ರಾಜಸೇವಕರು ನನ್ನನ್ನು ಕಟ್ಟಿ ಸೆಳೆಯುತ್ತಿದ್ದಾರೆ. ಆಗ ವಸಿಷ್ಠರು ಹೇಳಿದರು, ಉತ್ತಮ ಹಾಲನ್ನು ಕೊಡುವ ಧೇನುವೆ, ನಾನು ನಿನ್ನನ್ನು ತ್ಯಜಿಸುತ್ತಿಲ್ಲ. ಶುಭಳೆ, ಈ ರಾಜನು ಒತ್ತಾಯದಿಂದ ಕೊಂಡು ಹೋಗುತ್ತಿದ್ದಾನೆ. ನಾನು ಈಗಲೇ ಇವನನ್ನು ಸ್ವಾಗತಿಸಿರುವೆನು. ಏನು ಮಾಡಲಿ? ನಿನ್ನನ್ನು ಬಿಡಲು ನನಗೆ ಕಿಂಚಿತ್ತಾದರೂ ಮನಸ್ಸಿಲ್ಲ. ಹೀಗೆ ಮುನಿಯು ಹೇಳಿದಾಗ ನಂದಿನಿಯ ಸರ್ವಾಂಗದಲ್ಲಿ ಕ್ರೋಧವು ಉರಿದೆದ್ದಿತು. ಅದು ಜೋರಾಗಿ ಅಂಬಾ ಎಂದು ಕೂಗತೊಡಗಿತು. ಅದರ ಬಾಯಿಯಿಂದ ಅತ್ಯಂತ ಭಯಂಕರ ಶಬ್ದಗಳು ಹೊರಟವು. ಆಗಲೇ ನಂದಿನಿಯ ಮೈಯಿಂದ ಅತ್ಯಂತ ಭಯಾನಕ ದೈತ್ಯರ ಆವಿರ್ಭಾವವಾಯಿತು. ಆ ಎಲ್ಲ ದೈತ್ಯರು ಕೈಯಲ್ಲಿ ಆಯುಧಗಳನ್ನು ಧರಿಸಿದ್ದು ಕವಚವನ್ನು ತೊಟ್ಟಿದ್ದರು. ನಿಲ್ಲಿ ನಿಲ್ಲಿ ಎಂದು ಕೂಗುತ್ತಾ ರಾಜ ವಿಶ್ವಾಮಿತ್ರನ ಎಲ್ಲಾ ಸೈನ್ಯವನ್ನು ಮುಗಿಸಿಬಿಟ್ಟು ನಂದಿನಿಯನ್ನು ಬಿಡುಗಡೆಗೊಳಿಸಿದರು. ಬಳಿಕ ವಿಶ್ವಾಮಿತ್ರನು ಅತ್ಯಂತ ದುಃಖಿತನಾಗಿ ಒಬ್ಬಂಟಿಗನಾಗಿಯೇ ಮನೆಗೆ ಮರಳಿದನು. ಆಗ ಅತ್ಯಂತ ಕಾತರನಾದ ಆ ಅರಸನ ಮನಸ್ಸಿನಲ್ಲಿ ಭಾರಿ ಗ್ಲಾನಿಯುಂಟಾಯಿತು. ಅವನು ಕ್ಷತ್ರಿಯರ ಬಲವನ್ನು ನಿಂದಿಸುತ್ತಾ ಬ್ರಾಹ್ಮಣರ ಬಲವನ್ನು ಹೊಗಳುತ್ತಾ ಘೋರ ತಪಸ್ಸಿಗೆ ತೊಡಗಿದನು. ಒಂದು ನಿರ್ಜನ ವನದಲ್ಲಿ ಒಂದ್ ಬಹಳ ವರ್ಷಗಳವರೆಗೆ ಕಠಿಣ ತಪಸ್ಸು ನಡೆಯುತ್ತಲೇ ಇತ್ತು. ಕೊನೆಗೆ ಕ್ಷತ್ರಿಯ ಧರ್ಮವನ್ನು ಪರಿತ್ಯಜಿಸಿ ರಾಜನು ಋಷಿಯಾದನು. ಆದ್ದರಿಂದ ರಾಜನೇ, ನೀವು ಕೂಡ ಈ ಅದ್ಭುತ ಮುನಿಯ ವೈರವನ್ನು ಕಟ್ಟಿಕೊಳ್ಳಬೇಡಿರಿ. ತಪಸ್ವಿಗಳೊಡನೆ ಯುದ್ಧವನ್ನು ಸಾರುವುದು ತನ್ನ ಕುಲವನ್ನು ಕಾಲನ ಬಾಯಿಗೆ ತಳ್ಳಿದಂತೆ. ರಾಜೇಂದ್ರನೇ, ಈಗ ನೀವು ಈ ಪರಮ ತಪಸ್ವಿ ಮುನಿ ಭರದ್ವಾಜರ ಬಳಿಗೆ ಹೋಗಿ ಭವಿಷ್ಯದಲ್ಲಿ ಏನನ್ನು ಮಾಡುವುದಿಲ್ಲ ಎಂದು ಆಶ್ವಾಸನೆಯನ್ನು ಕೊಡಿರಿ. ಸುದರ್ಶನನು ಸುಖವಾಗಿ ಇಲ್ಲಿ ಸಮಯ ಕಳೆಯಲಿ. ಅಯ್ಯ, ಸಂಪತ್ತುಹೀನ ಒಬ್ಬ ಅಬೋಧ ಬಾಲಕನು ನಿಮ್ಮಂತಹ ಬಲಿಷ್ಠ ರಾಜನ ಅಹಿತವನ್ನು ಏನು ತಾನೇ ಮಾಡಬಲ್ಲನು? ಒಬ್ಬ ಅನಾಥ ದುರ್ಬಲ ಕುಮಾರನ ಕುರಿತು ನೀವು ವೈರವನ್ನಿರಿಸುವುದು ವ್ಯರ್ಥವೇ ಸರಿ. ಮಹಾರಾಜ, ಎಲ್ಲೆಡೆ ದಯೆಯನ್ನೇ ಇರಿಸಬೇಕು. ಈ ಜಗತ್ತೆಲ್ಲವೂ ದೈವವು ನಡೆಸಿದಂತೆ ನಡೆಯುತ್ತಿದೆ. ಮತ್ತೆ ಮತ್ಸರ ಪಡುವುದರಿಂದ ಏನು ಪ್ರಯೋಜನ? ಏನು ಆಗುವುದೋ ಅದು ಆಗಿಯೇ ತೀರುವುದು. ರಾಜನೇ, ದೈವದ ಪ್ರೇರಣೆಯಿಂದ ವಜ್ರಾಯುಧವು ತೃಣದಂತೆ ತುಚ್ಛವಾಗುವುದು. ಕೆಲವೊಮ್ಮೆ ಹುಲ್ಲು ಕಡ್ಡಿಯು ವಜ್ರದಂತೆ ಶಕ್ತಿಶಾಲಿಯಾಗುವುದು. ಇದರಲ್ಲಿ ಸಂಶಯವೇ ಇಲ್ಲ.
ಮೊಲ ಸಿಂಹನಿಗೆ, ನೊಣ ಆನೆಗೆ ಘಾತಕವಾಗಬಲ್ಲದು. ಇದು ದೈವದ ಪ್ರಭಾವವಾಗಿದೆ. ಆದ್ದರಿಂದ ಮೇಧಾವಿ ರಾಜನೇ, ತಾವು ಈಗ ಈ ಕಾರ್ಯದಿಂದ ವಿಮುಖರಾಗಿ ನನ್ನ ಹಿತಕರ ವಚನಗಳ ಕಡೆಗೆ ಗಮನ ಕೊಡಿರಿ. ವ್ಯಾಸರು ಹೇಳಿದರು. ತನ್ನ ಪ್ರಧಾನಮಂತ್ರಿಯ ಮಾತನ್ನು ಒಪ್ಪಿಕೊಂಡು ಆ ಪ್ರಸಿದ್ಧ ರಾಜ ಯುಧಾಜಿತ್ತು ಭರದ್ವಾಜರ ಚರಣಗಳಿಗೆ ಮಸ್ತಕವನ್ನು ಚಾಚಿದನು. ಬಳಿಕ ಅವನು ತನ್ನ ನಗರದ ದಾರಿ ಹಿಡಿದನು. ಈಗ ಮನೋರಮೆಯ ಮನಸ್ಸಿನ ಎಲ್ಲ ಚಿಂತೆ ಹರಿಯಿತು. ಮುನಿಯ ಆಶ್ರಮದಲ್ಲಿದ್ದು ತನ್ನ ಪುತ್ರ ಸುದರ್ಶನನ ಪಾಲನೆ ಪೋಷಣೆಯಲ್ಲಿ ಕಾಲ ಕಳೆಯತೊಡಗಿದಳು. ಕೆಲ ದಿನಗಳು ಕಳೆದವು. ಆ ಸುಕುಮಾರ ಬಾಲಕ ಸುದರ್ಶನನು ಸ್ವಲ್ಪ ದೊಡ್ಡವನಾದಾಗ ನಿರ್ಭಯನಾಗಿ ಮುನಿಕುಮಾರರೊಂದಿಗೆ ಆಟವಾಡಲು ತೊಡಗಿದನು. ಒಮ್ಮೆ ಸುದರ್ಶನನು ಮಂತ್ರಿ ವಿದಲ್ಲನ ಬಳಿಯಲ್ಲಿದ್ದನು. ಇಷ್ಟರಲ್ಲಿ ಒಬ್ಬ ಮುನಿಕುಮಾರನು ಅಲ್ಲಿಗೆ ಬಂದು ಉಪಹಾಸ್ಯಕ್ಕಾಗಿ ವಿದಲ್ಲನನ್ನು ಕ್ಷೀಬ ಎಂದು ಕರೆದನು. ಈ ಕ್ಲೀಬ ಎಂಬ ಅರ್ಥದಲ್ಲಿ ಶಬ್ದದಲ್ಲಿ ಕ್ಲೀ ಎಂಬ ವಿದಲ್ಲನನ್ನು ಕ್ಲೀಬ ಎಂದು ಕರೆದನು. ಈ ಕ್ಲೀಬ ಶಬ್ದದಲ್ಲಿ ಕ್ಲೀ ಎಂಬ ಒಂದು ಅಕ್ಷರವಿದೆ. ಅದನ್ನು ಅದು ಸುದರ್ಶನನಿಗೆ ಸ್ಪಷ್ಟವಾಗಿ ಕೇಳಿಸಿತು ಹಾಗೂ ಕೂಡಲೇ ಮುಖೋದ್ಗತವಾಯಿತು. ಈಗ ಅನುಸ್ವಾರ ಸಹಿತ ಆ ಶಬ್ದವನ್ನು ಅವನು ಪದೇ ಪದೇ ಉಚ್ಚರಿಸತೊಡಗಿದನು. ಕ್ಲೀಂ ಇದು ಕಾಮಬೀಜವೆಂಬ ಭಗವತಿ ಜಗದಂಬೆಯ ಬೀಜ ಮಂತ್ರವಾಗಿದೆ. ಅದೇ ಮಂತ್ರವು ಸುದರ್ಶನನ ಮನಸ್ಸಿನಲ್ಲಿ ನೆಲೆಸಿತು. ಈಗ ಆ ಮಂತ್ರದ ಕುರಿತು ಅದರ ಆದರ ಬುದ್ಧಿಯನ್ನಿರಿಸಿ ಅವನು ಅದನ್ನು ಜಪ ಮಾಡುತ್ತಾ ಇದ್ದನು. ಮಹಾರಾಜನೇ, ಬಾಲಕ ಸುದರ್ಶನನಿಗೆ ಸುಲಭವಾಗಿ ಇಂತಹ ಅದ್ಭುತ ಬೀಜ ಮಂತ್ರವು ತಾನಾಗಿ ದೊರಕಿದುದು ಅವನ ಸೌಭಾಗ್ಯವೇ ಆಗಿದೆ. ಆಗ ಸುದರ್ಶನನು ಐದು ವರ್ಷದವನಾಗಿದ್ದನು. ಋಷಿ, ಛಂದ, ಧ್ಯಾನ ಮತ್ತು ನ್ಯಾಸ ಇದೆಲ್ಲ ವಿಧಿಗಳಿಂದ ಅವನು ಅಪರಿಚಿತನಾಗಿದ್ದನು. ಈಗ ಆ ರಾಜಕುಮಾರ ಸುದರ್ಶನನು ಮನಸ್ಸಿನಲ್ಲೇ ಈ ಕಾಮಬೀಜ ಕ್ಲೀಂ ಮಂತ್ರವನ್ನು ಜಪಿಸುತ್ತಾ ಆಟ ಪಾಠದಲ್ಲಿ ತೊಡಗಿದನು. ಮಲಗಿದರೂ ಅವನಿಗೆ ಮಂತ್ರದ ಮರವೆಯಾಗುತ್ತಿರಲಿಲ್ಲ. ಏಕೆಂದರೆ ಆ ಸುದರ್ಶನನು ಅದನ್ನು ಒಂದು ಸಾರ ವಸ್ತುವೆಂದೇ ತಿಳಿದಿದ್ದನು. ರಾಜಕುಮಾರನು ಹನ್ನೊಂದು ವರ್ಷದವನಾದಾಗ ಭರದ್ವಾಜರು ಅವನ ಉಪನಯನ ಮಾಡಿ ಅವನಿಗೆ ವೇದಾಧ್ಯಯನ ಮಾಡಿಸತೊಡಗಿದರು. ಆ ಕಾಮಬೀಜ ಮಂತ್ರದ ಮಹಿಮೆಯಿಂದ ಅವನಿಗೆ ಸಾಂಗೋಪಾಂಗ, ಧನುರ್ವೇದ, ನೀತಿಶಾಸ್ತ್ರ ಹಾಗೂ ಸಮಸ್ತ ವಿದ್ಯೆಗಳು ಚೆನ್ನಾಗಿ ಕರಗತವಾದವು. ಒಮ್ಮೆ ರಾಜಕುಮಾರ ಸುದರ್ಶನನಿಗೆ ಭಗವತಿಯು ಸಾಕ್ಷಾತ್ ದರ್ಶನವನ್ನು ಕೊಟ್ಟು ಕೃತಾರ್ಥಳನ್ನಾಗಿಸಿದಳು.
ಭಗವತಿಯು ಕೆಂಪು ವಸ್ತ್ರಗಳನ್ನು ಉಟ್ಟಿದ್ದಳು. ಆಕೆಯ ವಿಗ್ರಹದಲ್ಲಿ ನಸುಗೆಂಪು ಪ್ರಭೆ ಹೊಳೆಯುತ್ತಿತ್ತು. ಎಲ್ಲ ಆಭೂಷಣಗಳು ಕೆಂಪಗೆ ಇದ್ದವು. ಆ ಅದ್ಭುತ ಶಕ್ತಿ ಭಗವತಿ ವೈಷ್ಣವಿಯು ಗರುಡನ ಮೇಲೆ ವಿರಾಜಿಸುತ್ತಿದ್ದಳು. ಆ ಜಗದಂಬೆಯ ದರ್ಶನ ಪಡೆದು ಸುದರ್ಶನನ ಮುಖವು ಪ್ರಸನ್ನತೆಯಿಂದ ಅರಳಿತು. ಈಗ ಸಮಸ್ತ ವಿದ್ಯೆಗಳ ರಹಸ್ಯವನ್ನು ತಿಳಿದ ಆ ರಾಜಕುಮಾರನು ಅದೇ ವನದಲ್ಲಿದ್ದು ಭಗವತಿ ಜಗದಂಬೆಯನ್ನು ಉಪಾಸಿಸುತ್ತಾ ನದಿಯ ತೀರದಲ್ಲಿ ತಿರುಗುತ್ತಿದ್ದನು. ಜಗಜ್ಜನನಿಯ ಕೃಪೆಯಿಂದ ಅವನಿಗೆ ಧನುಸ್ಸು, ಅನೇಕ ಹರಿತವಾದ ಬಾಣಗಳು, ಮುತ್ತಳಿಕೆ, ಕವಚ ಇವುಗಳು ದೊರಕಿದ್ದವು. ಕಾಶಿ ನರೇಶನಿಗೆ ಓರ್ವ ಮುದ್ದಿನ ಮಗಳಿದ್ದಳು. ಆಕೆಯ ಹೆಸರು ಶಶಿಕಲಾ ಎಂದಿತ್ತು. ಆ ಶ್ರೇಷ್ಠ ಕನ್ಯೆಯಲ್ಲಿ ಎಲ್ಲ ಸದ್ಗುಣಗಳು ಇದ್ದವು. ಆ ಶಶಿಕಲೆಯು ಕೇಳಿ ತಿಳಿದಿದ್ದಳು, ಸಮೀಪದ ವನದಲ್ಲಿ ಮುನಿಗಳ ಆಶ್ರಮದಲ್ಲಿ ಯಾರೋ ಓರ್ವ ರಾಜಕುಮಾರನು ಇರುವನು. ಸರ್ವಲಕ್ಷಣ ಸಂಪನ್ನ ಆ ರಾಜಕುಮಾರನು ಸುದರ್ಶನ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿರುವನು. ಶೂರ ವೀರನಾಗಿದ್ದು ಸೌಂದರ್ಯದಲ್ಲಿ ಇನ್ನೋರ್ವ ಕಾಮದೇವನೇ ಆಗಿರುವನಂತೆ. ಒಂದಿ ಜನರಿಂದ ಆ ರಾಜಕುಮಾರಿಯು ಈ ಸಮಾಚಾರವನ್ನು ಕೇಳಿದಾಗ ಆಕೆಯ ಮನಸ್ಸಿನಲ್ಲಿ ಸುದರ್ಶನನನ್ನು ಪತಿಯನ್ನಾಗಿಸಿಕೊಳ್ಳುವ ಇಚ್ಛೆ ಜಾಗೃತವಾಯಿತು. ಬುದ್ಧಿಯು ಸಮರ್ಥಿಸಿತು. ಅದೇ ದಿನ ಅರ್ಧರಾತ್ರಿಯಲ್ಲಿ ಭಗವತಿ ಜಗದಂಬೆಯು ಶಶಿಕಲೆಯ ಸ್ವಪ್ನದಲ್ಲಿ ಬಂದು ಆಕೆಗೆ ಆಶ್ವಾಸನೆಯನ್ನು ಕೊಡುತ್ತಾ ಹೇಳತೊಡಗಿದಳು. ಸುಂದರಿಯೇ, ವರವನ್ನು ಕೇಳು. ಸುದರ್ಶನನು ನನ್ನ ಭಕ್ತನಾಗಿರುವನು. ನನ್ನ ಆಜ್ಞೆಯೆಂದು ತಿಳಿದು ಸಮಸ್ತ ಕಾಮನೆಗಳನ್ನು ಪೂರ್ಣ ಮಾಡುವಂತಹ ಆ ಸುದರ್ಶನನು ಈಗ ನಿನ್ನವನಾದನು. ಈ ಪ್ರಕಾರ ಸ್ವಪ್ನದಲ್ಲಿ ಭಗವತಿ ಜಗದಂಬೆಯ ಮನೋಹರ ರೂಪದ ದರ್ಶನ ಪಡೆದು ಹಾಗೂ ಆಕೆಯು ನುಡಿದ ವಚನವನ್ನು ನೆನೆದು ಆ ಸುಂದರಿ ಶಶಿಕಲೆಯು ಜೋರಾಗಿ ನಕ್ಕು ಬಿಟ್ಟಳು. ಆಕೆಗೆ ಎದ್ದು ಕುಳಿತುಕೊಳ್ಳಲಾರದಷ್ಟು ಆನಂದಿತಳಾಗಿದ್ದಳು. ತಾಯಿಯು ಪದೇ ಪದೇ ಕೇಳಿದರೂ ಆ ತಪಸ್ವಿನಿ ರಾಜಕನ್ಯೆಯು ಸಂತೋಷದ ಕಾರಣವನ್ನು ತಿಳಿಸಲಿಲ್ಲ. ಸ್ವಪ್ನದ ವಿಷಯ ಪದೇ ಪದೇ ನೆನಪಾದಾಗಲೆಲ್ಲ ಆಕೆಯ ಮುಖವು ಪ್ರಸನ್ನತೆಯಿಂದ ಅರಳುತ್ತಿತ್ತು. ಓರ್ವ ಸಖಿಯ ಬಳಿ ಶಶಿಕಲೆಯು ಸ್ವಪ್ನದ ಎಲ್ಲ ಮಾತುಗಳನ್ನು ವಿಸ್ತಾರವಾಗಿ ತಿಳಿಸಿಬಿಟ್ಟಳು. ಅನಂತರ ಒಂದು ದಿನ ವಿಶಾಲ ನೇತ್ರವುಳ್ಳ ಆ ರಾಜಕುಮಾರಿ ಶಶಿಕಲೆಯು ತನ್ನ ಸಖಿಯರೊಂದಿಗೆ ಸುತ್ತಾಡಲು ಸುಂದರ ಉಪವನಕ್ಕೆ ಹೋದಳು. ಸಂಪಿಗೆಯ ಅನೇಕ ವೃಕ್ಷಗಳು ಆ ಉಪವನದ ಶೋಭೆಯನ್ನು ಹೆಚ್ಚಿಸಿದ್ದವು. ಹೂವುಗಳನ್ನು ಕೊಯ್ಯುತ್ತಾ ಆ ರಾಜಕುಮಾರಿಯು ಸಂಪಿಗೆ ಮರದ ಕೆಳಗೆ ಬಂದಳು. ಅಲ್ಲೇ ಒಂದು ಕ್ಷಣ ನಿಂತಿರುವಾಗ ದಾರಿಯಲ್ಲಿ ಓರ್ವ ಬ್ರಾಹ್ಮಣನು ಲಘುಬಗೆಯಿಂದ ಬರುತ್ತಿರುವುದನ್ನು ನೋಡಿದಳು. ಆ ಬ್ರಾಹ್ಮಣನಿಗೆ ನಮಸ್ಕಾರ ಮಾಡಿ ಶಶಿಕಲೆಯು ಮಧುರ ವಾಣಿಯಿಂದ, ಮಹಾನುಭಾವರೇ, ತಾವು ಯಾವ ದೇಶದಿಂದ ಆಗಮಿಸಿರುವಿರಿ ಎಂದು ಕೇಳಿದಳು. ಬ್ರಾಹ್ಮಣನು ಹೇಳಿದನು, ಬಾಲಿಕೆ, ನಾನು ಭರದ್ವಾಜರ ಆಶ್ರಮದಿಂದ ಒಂದು ಅವಶ್ಯಕ ಕಾರ್ಯದಿಂದ ಇತ್ತ ಬಂದಿರುವೆನು. ನೀನು ಏನು ಕೇಳಬೇಕೆಂದಿರುವೆ? ಕೇಳು ನನ್ನಲ್ಲಿ. ಆಗ ಶಶಿಕಲೆಯು ಹೇಳಿದಳು, ಮಹಾನುಭಾವ, ಆ ಆಶ್ರಮದಲ್ಲಿ ಅತ್ಯಂತ ಪ್ರಶಂಸನೀಯ, ಜಗತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ವಿಶೇಷ ರೂಪದಿಂದ ನೋಡಲು ಯೋಗ್ಯವಾದ ವಸ್ತು ಯಾವುದಿದೆ? ಬ್ರಾಹ್ಮಣನು ಹೇಳಿದನು, ಕಲ್ಯಾಣಿಯೇ, ಅಲ್ಲಿ ಧ್ರುವಸಂಧಿ ಅರಸನ ರಾಜಕುಮಾರ ಶ್ರೀಮಾನ್ ಸುದರ್ಶನನು ಇರುವನು. ಆ ಶ್ರೇಷ್ಠ ಪುರುಷನ ಹೆಸರಿನಂತೆಯೇ ಅವನಲ್ಲಿ ಸರ್ವ ಗುಣಗಳು ತುಂಬಿವೆ. ವಾಸ್ತವವಾಗಿ ಅವನು ಅತ್ಯಂತ ದರ್ಶನೀಯ ಪುರುಷನಾಗಿರುವನು. ಸುಂದರಿಯೇ, ಸುದರ್ಶನನನ್ನು ನೋಡದ ಕಣ್ಣುಗಳು ಸಾರ್ಥಕವಾಗುವುದಿಲ್ಲವೆಂದೇ ನಾನು ತಿಳಿಯುತ್ತೇನೆ. ಜಗತ್ತನ್ನು ಸೃಷ್ಟಿಸುವ ಬ್ರಹ್ಮನು ಸುದರ್ಶನನಲ್ಲೇ ಎಲ್ಲ ಸದ್ಗುಣಗಳನ್ನು ತುಂಬಿರುವನು. ಅವನಲ್ಲಿ ಬಹಳ ವಿಲಕ್ಷಣತೆಯಿದೆ. ಆದ್ದರಿಂದ ಗುಣಗಳ ಸಮುದ್ರನಾದ ಸುದರ್ಶನನನ್ನೇ ನೋಡಲು ಯೋಗ್ಯನಾಗಿರುವನೆಂದು ನಾನು ತಿಳಿಯುತ್ತೇನೆ. ಅವನು ಸರ್ವಥಾ ನಿನಗೆ ಪತಿಯಾಗಲು ಯೋಗ್ಯನಾಗಿದ್ದಾನೆ. ಮಣಿ ಮತ್ತು ಕಾಂಚನದಂತೆ ನಿಮ್ಮ ಸಂಯೋಗವು ಮೊದಲೇ ನಿಶ್ಚಿತವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.